ಹೇಳ್ತೀನಿ. ತುಂಬ ಜನ ಅಂತಾರೆ ಹಾಗೆ ಹೀಗೆ ಅಂತ. ಅನ್ನೋರು ಯಾರು ಬಂದು ಮಾಡೋಕ್ಕಾಗಲ್ಲ. ಅನ್ನೋರ್ಗೆ ಒಂದೇ ನೇರವಾಗಿ ಹೇಳ್ತೀನಿ, ನಿಮ್ಗೇನಾದರೂ ಯೋಗ್ಯತೆ ಇದ್ದರೆ ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ.
ನಾವು ಹೊರಗಡೆ ಹೋಗೋದು ತುಂಬ ಕಮ್ಮಿ. ಅದರಲ್ಲಿ ವಿಶೇಷವಾಗಿ ಅವ್ರ ಮನೆಗೆ ಹೋಗ್ತಾ ಇದೀವಿ ಇವತ್ತು. ಯಾರ ಪುಣ್ಯಾತ್ಮ ತೋರ್ಸೋಣ.
ಖಂಡಿತ. ಎಲ್ರಿಗೂ ನಮಸ್ಕಾರ, Subba Subbi ಯೂಟ್ಯೂಬ್ ಚಾನಲ್ಗೆ welcome. ತುಂಬ ದಿನ ಆಯಿತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಆಮೇಲೆ ಒಂದೊಂದು ತಿಂಗಳು ತುಂಬ ಗ್ಯಾಪ್ ಕೊಡ್ತಾ ಇದ್ದೀನಿ. ಯಾಕೆ ಅಂದರೆ ಸ್ವಲ್ಪ ಬ್ಯುಸಿ ಇರೋ ಕಾರಣ ದೇವ್ರ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಲ್ಲಿ ತುಂಬ ಬ್ಯುಸಿ ಆಗಿದ್ದೀವಿ. ತುಂಬ ಜನ ಹೇಳ್ತಿದ್ರು ಯೋಗಿ ಜೊತೆ ಲಾಗ್ ಮಾಡಿ ಲಾಗ್ ಮಾಡಿ ಅಂತ. ಖಂಡಿತ ಪಾಪ ಅವ್ರು ಬ್ಯುಸಿ ಇರೋ ಕಾರಣ ಅವ್ರ ಜೊತೆ ನನಗೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಿಲ್ಲ. ಸೊ ಇವತ್ತು ಹಾಗೋ ಈಗೋ ಫೈನಲಿ ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ. So hi Yogi.
Hi hi.
ಹೇಗಿದ್ದೀರಾ?
ನಿಮ್ಮ ಆಶೀರ್ವಾದ ಚೆನ್ನಾಗಿದೆ.
ಅಯ್ಯಯ್ಯೋ, ನಮ್ಮ ಆಶೀರ್ವಾದ ಅಲ್ಲ, ಭಗವಂತನ ಆಶೀರ್ವಾದ. ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಬೇಕು.
ಹಂಗಂತೀರಾ?
ಸೊ ತುಂಬ ಜನ ಕೇಳ್ತಿದ್ರು, ಯಾಕೆ ಅಣ್ಣ ಲಾಗ್ ಬರ್ತಿಲ್ಲ, ಅಣ್ಣ ಫುಲ್ ಬ್ಯುಸಿ ಆಗಿದ್ದಾರಾ ಅಂತ. ಏನು ಹೇಳ್ತೀರಾ?
ಏನು ಮಾಡೋದು, ಜನಸೇವೆ ಅಂತ ಬಂದಾಗ ಪ್ರತಿದಿನ 24 ಗಂಟೆ, ಇವಾಗ ದೇವ್ರು ಕೊಟ್ಟಿರೋ 24 ಗಂಟೆನೂ ಸಾಕಾಗ್ತಾ ಇಲ್ಲ ನಾವು ಮಾಡೋ ಕೆಲಸಕ್ಕೆ. ಸಾಕಷ್ಟು ಬ್ಯುಸಿ ಇರೋ ಕಾರಣ ನಾವು ವಿಡಿಯೋಗಳನ್ನ ಕೆಲವೊಂದು ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಅಂಥದ್ರಲ್ಲೂ ವಿಶೇಷವಾಗಿ ನಮ್ಮ ಮಂಜು ಅವರು ಅವಾಗ ಅವಾಗ ಹೇಳ್ತಿರ್ತಾರೆ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತ. ಸೊ ಟೈಮ್ ಸಿಗದೇ ಇರೋ ಕಾರಣ ಇವತ್ತು ವಿಡಿಯೋ ಮಾಡೋಣ ಅಂತ ಹೇಳ್ತಿದ್ದಾರೆ, ಮಾಡ್ತಾ ಇದೀವಿ ಅಷ್ಟೇ.
ಮತ್ತು ತುಂಬ ಜನ ಕೇಳ್ತಿರೋ ಕಾರಣ ಸೊ ಅವ್ರು ಆನ್ಸರ್ ಮಾಡ್ತಿದ್ದಾರೆ.
ಸೊ
ಏನೋ ಹೇಳಕ್ ಬಂದ್ರಿ, ಸ್ಟಾಪ್ ಆದ್ರೆ.
ಏನಿಲ್ಲ, ಇವತ್ತು ವಿಶೇಷವಾಗಿ ಎಲ್ರಿಗೂ ಪ್ರಾಣ ಸ್ನೇಹಿತರಿರ್ತಾರೆ, ನಿಮಗೂ ಇರ್ತಾರೆ, ನನಗೂ ಇರ್ತಾರೆ. ಸೊ ಹಾಗೆ ಎಲ್ಲರೂ ಪ್ರಾಣ ಸ್ನೇಹಿತರು ಅಂತಾನೂ ಹೇಳಕ್ಕಾಗಲ್ಲ, ಯಾಕಂದ್ರೆ ಸ್ನೇಹ ಅನ್ನೋದು ಹೆಂಗ್ ಹುಟ್ಟುತ್ತೆ ಅಂತಾನೂ ಹೇಳಕ್ಕಾಗಲ್ಲ. ಸೊ ನಮ್ಮ ಹತ್ರ 100 ಜನ ಸ್ನೇಹಿತರಿದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕಿಂತ ನಾವು ಮಾಡಿರೋ 3 ಜನ ಸ್ನೇಹಿತರಲ್ಲಿ ಯಾರು ನಮ್ಮನ್ನು ಅತಿಯಾಗಿ ಪ್ರೀತಿಸ್ತಾರೆ, ಯಾರು ನಮ್ಮ ಕೆಲಸ ಕಾರ್ಯಗಳಿಗೆ ಗೌರವ ಕೊಡ್ತಾರೆ, ಕಷ್ಟ ಕಾಲದ ದಿನಗಳಲ್ಲಿ ಯಾರು ನಮ್ಮ ಜೊತೆಲಿ ನಿಂತ್ಕೊಳ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈಗ ನಮಗೂ 100 ಜನ ಸ್ನೇಹಿತರು ಇರ್ಬೋದು, ನಿಮಗೂ 100 ಜನ ಸ್ನೇಹಿತರು ಇರ್ಬೋದು. ಸೊ ಆ 100 ಜನ ಸ್ನೇಹಿತರು ಇದ್ದಾರೆ ಅನ್ನೋದಕ್ಕಿಂತ ಮುಖ್ಯವಾಗಿ ಕಷ್ಟದಲ್ಲಿ 3 ಜನ ಸ್ನೇಹಿತರು ಯಾರು ಹೆಗಲು ಕೊಡ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅಂತ ಒಬ್ಬ ಅದ್ಭುತ ಸ್ನೇಹಿತ, ಸ್ನೇಹಿತ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನನ್ನು ಯಾರೆಲ್ಲ ಇಷ್ಟಪಡ್ತಾರೆ, ನನಗೆ ಯಾರೆಲ್ಲ ಗೌರವ ಕೊಡ್ತಾರೆ, ನನ್ನ ಕೆಲಸವನ್ನ ಯಾರು ನಮ್ಮ ಮನೆಯ ಕೆಲಸ ಅಂತ ಪ್ರೀತಿಸ್ತಾರೆ, ಸೊ ಅಂಥವ್ರ ಜೊತೆ ನಾನು ಯಾವಾಗಲೂ ಇರ್ತೀನಿ. ಜೊತೆಗೆ ಇವ್ರನ್ನ ಸ್ನೇಹಿತ ಅನ್ನೋದಕ್ಕಿಂತ ಹೃದಯ ಸ್ನೇಹಿತ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ನಾನು ಮಾಡಿರೋ ಹಲವಾರು ಸಮಾಜಮುಖಿ ಕೆಲಸಗಳಲ್ಲಿ ಇವರ ಪಾತ್ರ ನಂಬರ್ 1, ಹಾಗೆ ಇವರ ಪಾತ್ರ ತುಂಬಾ ಮುಖ್ಯವಾದದ್ದು.
ತುಂಬ ಇದೆ.
ಸೊ ವಿಶೇಷವಾಗಿ ಆ ವ್ಯಕ್ತಿಯ ಮನೆಗೆ ಹೋಗ್ತಾ ಇದ್ದೀನಿ. ಸೊ ಸಾಕಷ್ಟು ಜನ ಸ್ನೇಹಿತರಿದ್ದಾರೆ ನನಗೆ. ಅದರಲ್ಲಿ ಕೆಲವಷ್ಟು ಜನ ನಮ್ಮ ಕೆಲಸ ಕಾರ್ಯಗಳಿಗೆ ನನ್ನ ಬೆನ್ನೆಲುಬಾಗಿ ನನ್ನ ಜೊತೆಲಿ ನಿಂತಿರ್ತಕ್ಕಂಥವ್ರು ಒಂದಷ್ಟು ಜನ. ಸೊ ಅದರಲ್ಲಿ ನಮ್ಮ ಮೋಹನ್ ಅವರಾಗಿರ್ಬೋದು, ಶ್ರೀಕಾಂತ್ ಅವರಾಗಿರ್ಬೋದು, ಶ್ರೀಧರ್ ಅವರಾಗಿರ್ಬೋದು, ಮನು ಅವರಾಗಿರ್ಬೋದು, ಕರ್ಣ ಅವರಾಗಿರ್ಬೋದು, ರೀತು ಅವರಾಗಿರ್ಬೋದು, ಆಮೇಲೆ ನಮ್ಮ ಕಡಲೆ ಬೀಜ ಕಲಾವಿದವರಾಗಿರ್ಬೋದು, ಇನ್ನೂ ಅನೇಕ ಜನರಿದ್ದಾರೆ.
ಕರ್ಣ, ಕಲಾವಿದ ಕಲಾವಿದ.
ಇನ್ನೂ ಸಾಕಷ್ಟು ಜನ, ಶ್ರೀಧರ್ ಅವರಾಗಿರ್ಬೋದು, ಇನ್ನು ತುಂಬಾ ಜನ, ಏನ್ ಹೇಳೋದು, ತುಂಬಾ ತುಂಬಾ ಜನ ಇದ್ದಾರೆ. ಅವರೆಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಸೊ ಜೊತೆಗೆ ನಾವು ಹೊರಗಡೆ,
ಸೊ ನಮಗೆ ಫ್ಯಾಮಿಲಿ ಅಂತ ಇದ್ರೆ ಅವ್ರುಗಳಷ್ಟೇ.
ನಾನು ಅದೇ ಹೇಳ್ದಂಗೆ ಯಾವಾಗಲೂ ಒಂದು ಮಾತು ನನ್ನ ಬಾಯಿಂದ ಬರ್ತಾ ಇರುತ್ತೆ, ನನಗೆ ರಕ್ತ ಸಂಬಂಧಿಗಳ ಮೇಲೆ ಅಷ್ಟು ವಿಶ್ವಾಸ ಇಲ್ಲ. ಯಾಕೆಂದ್ರೆ ಅವರಷ್ಟು ಏನೇ ನಮ್ಮನ್ನ ನನ್ನ ಚಿಕ್ಕ ವಯಸ್ಸಿಂದ ಅನುಭವ ಆಗಿರೋ ಹಾಗೆ ಯಾರು ರಕ್ತ ಸಂಬಂಧಿಗಳು ಯಾರು ಬೆಂತಟ್ಟೋದಿಲ್ಲ, ಮತ್ತೆ ಜೊತೆಲಿ ಬರೋದಿಲ್ಲ. ನಮ್ಗೆ ಯಾರು ಪರಿಚಯ ಇರಲ್ಲ, ಯಾರು ನಮ್ಮ ಬಗ್ಗೆ ಗೊತ್ತೇ ಇರಲ್ಲ ನಮ್ಮ ಬಗ್ಗೆ, ಅಂಥವ್ರೇ ನಮಗೆ ಸಹಕಾರ ಕೊಡೋದು, ಸಪೋರ್ಟ್ ಮಾಡೋದು, ಜೊತೆಲಿ ನಿಂತ್ಕೊಳ್ಳೋದು. ಹಾಗೆ ಇವ್ರನ್ನ ನಾನು ರಕ್ತ ಸಂಬಂಧಿಗಳಿಗಿಂತನೂ ಹೆಚ್ಚು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ವಿಶೇಷವಾಗಿ ನಾವು ಹೊರಗಡೆ ಹೋಗಲ್ಲ, ತುಂಬಾ ಬ್ಯುಸಿ. ಅದರಲ್ಲೂ ಹೋದ್ರು ನಾನು ಒಬ್ಬನೇ ಹೋಗೋದು, ನೀನಂತೂ ಬರಲ್ಲ, ನೀನ್ ಬ್ಯುಸಿ ಇರ್ತೀಯ. ಸೊ ಹಾಗಾಗಿ ಇವತ್ತು ವಿಶೇಷವಾಗಿ ನಾನು ನಿನ್ನನ್ನು ಕರ್ಕೊಂಡು ಹೋಗ್ತಿರೋದು ದೊಡ್ಡ ವಿಶೇಷ. ಸೊ ಹೋಗ್ತಾ ಇದೀವಿ, ಎಲ್ಲಿ ಏನು ಅಂತ ಮುಂದಿನ ದಿನಗಳಲ್ಲಿ ಅಥವಾ ಮುಂದಿನ ಕೆಲವು ಕ್ಷಣಗಳಲ್ಲಿ
ಖಂಡಿತ ಮುಂದಿನ ವಿಡಿಯೋದಲ್ಲಿ, ಇದೇ ವಿಡಿಯೋದಲ್ಲಿ ತೋರಿಸ್ತೇವೆ. ಸೊ ಹೃದಯ ಸ್ನೇಹಿತ ಅಂದರೆ ಸೊ ನಮ್ಮ ಮನೇಲಿ ಅವರು ಫ್ಯಾಮಿಲಿ ಅಂತಾನೆ ಅನ್ಕೋತೀವಿ. ಯೋಗಿಗೆ ಅಣ್ಣನಾಗಿ, ನಮಗೆಲ್ಲ ಒಬ್ಬ ತಂದೆಯಾಗಿ, ಅವರಿಗೆ ತಮ್ಮನಾಗಿ. ಬಟ್ ನಿಜವಾಗ್ಲೂ ಹೇಳೋಕ್ಕೆ ಖುಷಿ ಆಗುತ್ತೆ ಶ್ರೀಕಾಂತ್ ಅವ್ರ ಬಗ್ಗೆ. ಏನೂ ಇಲ್ಲ ಅಂದಾಗ ನಮ್ಮ ಜೊತೆ ಅವರು ಬಂದಿದ್ದು.
ನಮ್ಮ ಹತ್ರ ಹಂಗಂದ್ರೆ ಏನ್ ಗೊತ್ತಾ, ಈ ವಿಡಿಯೋ ಮುಖಾಂತರ ಒಂದಷ್ಟು ಜನ ಸ್ನೇಹಿತರಿಗೆ ನಾನು ಒಂದು ಕೊಡೋ ಮೆಸೇಜ್ ಏನಪ್ಪಾ ಅಂದ್ರೆ, ದುಡ್ಡಿದ್ದಾಗ, ನಾವು ಚೆನ್ನಾಗಿದ್ದಾಗ, ನಾವು ಒಳ್ಳೆತನದಲ್ಲಿದ್ದಾಗ, ನಮಗೆ ಜೈ ಜೈ ಅನ್ನುವಾಗ 100 ಜನ ಸ್ನೇಹಿತರು ಬರ್ಬೋದು, 100 ಜನ ನಮ್ಮ ಅಣ್ಣ, ನಮ್ಮ ಬಾಸು, ನಮ್ಮ ಗುರು ಅಂತ ಹೇಳ್ಬೋದು.
ಖಂಡಿತ
ಬಟ್ ಕಷ್ಟದ ದಿನಗಳಲ್ಲಿ ನಮ್ಮ ಹತ್ರ ಏನೂ ಇಲ್ಲ ಅಂದಾಗ, ನಮ್ಗೆ ತಿನ್ನೋಕ್ ಊಟಕ್ಕೂ ಕಷ್ಟ ಇದೆ ಅನ್ನುವಾಗ ನಮ್ಮ ಜೊತೆಲಿ ನಿಂತ್ಕೊಂತಾರಲ್ಲ ಅವರು, ನಾವು ನಮ್ಮ ಉಸಿರಿರೋವರೆಗೂ ಚಿರಋಣಿ. ಆ ಸ್ನೇಹಕ್ಕೆ ಯಾವುದೇ ದುಡ್ಡು ಅಥವಾ ಆಸ್ತಿ, ಅಂತಸ್ತು, ಹೆಸರು, ಕೀರ್ತಿ ಇದು ಯಾವುದು ಮುಖ್ಯ ಇಲ್ಲ ನಮ್ಗೆ. ನಾವೆಲ್ಲ ಒಂದೇ ತಾಯಿ ಮಕ್ಕಳ ತರ, ಕಷ್ಟ ಬಂದಾಗ್ಲೂ ಒಂದೇ ತರ ಇರ್ತೀವಿ, ಸುಖ ಬಂದಾಗ್ಲೂ ಒಂದೇ ತರ ಇರ್ತೀವಿ. ಒಟ್ನಲ್ಲಿ ಒಂದ್ ತಟ್ಟೆಲಿ ಅನ್ನ ಇದೆ ಅಂದ್ರೆ ಎಲ್ಲರೂ ಹಂಚ್ಕೊಂಡ್ ತಿಂತೀವಿ. ಇಷ್ಟು ಮಾತ್ರ ನಾನು ಹೇಳ್ಬೋದು. ಯಾಕಂದ್ರೆ ನನ್ ಜೊತೆ ಇರೋ ಸ್ನೇಹಿತರು ಯಾರು ಕೂಡ ಆಸೆ ಪಟ್ಟಿರುವಂತವ್ರಲ್ಲ, ದುರಾಸೆ ಇರುವಂತವ್ರಲ್ಲ. ಅವ್ರಿಗಿರೋ ಗುರಿ ಒಂದೇ, ಸಮಾಜಕ್ಕೆ ಒಳ್ಳೆ ಮಾದರಿಯಾಗಿ ಬದುಕಬೇಕು, ನಮ್ಮ ಕೈಲಾದಂಥ ಸೇವೆಯನ್ನ ನಿಸ್ವಾರ್ಥವಾಗಿ ಮಾಡ್ಬೇಕು. ಆ ಪ್ರಯತ್ನ ಅಂತೂ ನಾವು ಮಾಡೇ ಮಾಡ್ತೀವಿ. ಸೊ ಅದ್ರ ಕೆಲವರು ಇದ್ದೇ ಇರ್ತಾರೆ, ಸಹಿಸಕ್ಕಾಗದೇ ಇರೋರು, ತಡ್ಕೊಳಕ್ಕಾಗದೇ ಇರೋರು, ಬತ್ತಿ ಇಕ್ಕೊಳ್ಳೋರು ಇದ್ದೇ ಇರ್ತಾರೆ. ಸೊ ಅದಕ್ಕೇನು ಮಾಡೋಕ್ಕಾಗಲ್ಲ.
ಖಂಡಿತ ಅಂಥವ್ರು ಇರಲೇಬೇಕು. ಅಂಥವ್ರು ಇದ್ದರೆ ಮಾತ್ರ ನೀವು ಬೆಳೆಯೋಕ್ಕಾಗೋದು. ಒಂದೊಳ್ಳೆಯ ಕೆಲಸ ಮಾಡ್ತಿದ್ದಾರೆ ಅಂದರೆ ಕೈ ಜೋಡಿಸೋದ್ಕಿಂತ ಹಿಂದೆ ಚುಚ್ಚೋರೇ ಜಾಸ್ತಿ. ಪರವಾಗಿಲ್ಲ, ಬಟ್ ನೀವು ಎಷ್ಟಾದರೂ ಹೇಳಿ ನಮ್ಮ ಕೆಲಸ ಯಾವತ್ತೂ ನಿಲ್ಲಲ್ಲ. ಕೊನೆ ಉಸಿರು ಹೋಗೋವರೆಗೂ ಜನಸ್ನೇಹಿ ಆಶ್ರಮ, ಜನಸ್ನೇಹಿ ಯೋಗೇಶ್ ಅನ್ನೋರ್ದು ದೊಡ್ಡ ಮಟ್ಟದಲ್ಲೇ ಇರುತ್ತೆ. ಅದೆಲ್ಲ ಅಜರಾಮರನೇ ಅಂತ ಹೇಳ್ತೀನಿ. ತುಂಬ ಜನ ಅಂತಾರೆ ಹಾಗೆ ಹೀಗೆ ಅಂತ, ಅನ್ನೋರು ಯಾರು ಬಂದು ಮಾಡೋಕ್ಕಾಗಲ್ಲ. ಅನ್ನೋರ್ಗೆ ಒಂದೇ ನೇರವಾಗಿ ಹೇಳ್ತೀನಿ, ನಿಮ್ಗೇನಾದರೂ ಯೋಗ್ಯತೆ ಇದ್ದರೆ ನಿಮ್ಮ ಅಪ್ಪ ಅಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಿ ಸಾಕು, ಬೇರೆಯವ್ರ ಬಗ್ಗೆ ಮಾತಾಡೋದೇ ಬೇಡ. ಯೋಗೇಶ್ ಅವ್ರ ಬಗ್ಗೆ ಮಾತಾಡೋಕ್ಕೆ ಯಾರಿಗೂ ಯೋಗ್ಯತೆನೇ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂದರೆ ಯಾರೋ ಒಬ್ರು ಸಾಮಾನ್ಯ ಟ್ಯಾಕ್ಸಿ ಚಾಲಕರಾಗಿ ಇಷ್ಟೊಂದೆಲ್ಲ ಮಾಡ್ತಿದ್ದಾರೆ ಅಂದರೆ ನಿಮ್ಮ ಕೈಲಿ ಶಬಾಷ್ ಅನ್ನೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ಸೈಲೆಂಟ್ ಆಗ್ಬಿಡಿ, ಯಾರ ಬಗ್ಗೆ ಏನು ಕೆಟ್ಟದಾಗಿ ಮಾತಾಡಬೇಡಿ ಅಂತ ನನ್ನ ಕಡೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದರೆ ತುಂಬ ಶ್ರಮಜೀವಿ. ನಿಮಗೆ 2 ನಿಮಿಷ ವೀಡಿಯೋದಲ್ಲಷ್ಟೇ ಅವ್ರ ನಗುಮುಖ ಕಾಣುತ್ತೆ, ಬಟ್ ಅದ್ರ ಹಿಂದೆ ಆ ಪೇಯ್ನ್ ನಮಗ್ಗಳಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಅವರು ಅವರ ನಗುವಿಂದ ತುಂಬ ಜನ ಇನ್ಸ್ಪಿರೇಷನ್ ಅಂತ ಹೇಳ್ತಾರೆ, ಬಟ್ ಅವರ ಅಳುವಿಗೆ ಕಾರಣ ನೀವು ಯಾರೂ ಆಗಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ನನ್ನ ಮಾತಿಂದ ನಿಮ್ಗೆ ಏನಾದರೂ ಬೇಜಾರಾಗಿದ್ರೆ ಕ್ಷಮೆನೂ ಕೇಳ್ತೀನಿ. ಸೊ ನನ್ನ ಗಂಡ ಯಾವತ್ತೂ ಯಾರದೇ ಆಗಿದ್ರು ಯಾರ ಸುದ್ದಿಗೂ ಹೋಗಲ್ಲ ನನ್ನ ಪ್ರಕಾರ. ಸೊ ಯಾವ್ರ ಸುದ್ದಿಗೆ ಯಾರೂ ಬರಬೇಡಿ. ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಒಂದು ಒಳ್ಳೆ ವೇಲ್ ಹೋಗ್ತಿದ್ದಾರೆ, ಖಂಡಿತ ಯಾರೂ ಕೆಟ್ಟ ಕೆಟ್ಟದಾಗೆ ಮಾತಾಡಬೇಡಿ ಅಂತ ನನ್ನ ಕಡೆಯಿಂದ ಕೇಳ್ಕೊತೀನಿ.
Thank you, thank you so much. ಹಾಗೆ ವಿಶೇಷವಾಗಿ ಅಣ್ಣನ ಮನೆಗೆ ಹೋಗ್ತಾ ಇದ್ದೀವಿ.
ಖಂಡಿತ
ಅವರು ಅದೇನು ಹೇಳೋದು, ಅವ್ರ ಬಗ್ಗೆ ಪದಗಳಿಲ್ಲ ಅಷ್ಟೇ, ಪದಗಳಿಲ್ಲ.
ಮಾತಾಡಕ್ಕೆ ನಿಜವಾಗ್ಲೂ ಪದ ಇಲ್ಲ ಶ್ರೀಕಾಂತ್ ಸರ್. ಬಟ್ ಹೇಳೋದೇನು ಅಂದ್ರೆ
ನನಗೆ ಕೆಲವೇ ಕೆಲವು ಸ್ನೇಹಿತರಿರೋದು. ಕೆಲವು ಸ್ನೇಹಿತರಲ್ಲಿ ಇವರು ಒಬ್ರು. ಇವ್ರ ಬಗ್ಗೆ ಮಾತಾಡೋದಕ್ಕೆ ನಾನು ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ನಾನು ಪುಣ್ಯ ಮಾಡಿದ್ದೀನಿ ಅಷ್ಟೇ. ಅಂತ ಒಂದು ಒಳ್ಳೆ ಸ್ನೇಹ ಸಿಗೋದಕ್ಕೆ ಭಾಳ ಹೆಮ್ಮೆ ಅನ್ಸುತ್ತೆ.
ಖಂಡಿತ ಖಂಡಿತ ನಿಜ ಅದು.
ನಾವು ಹೊರಗಡೆ ಹೋಗೋದು ತುಂಬ ಕಮ್ಮಿ, ಅದರಲ್ಲಿ ವಿಶೇಷವಾಗಿ ಅವ್ರ ಮನೆಗೆ ಹೋಗ್ತಾ ಇದೀವಿ ಇವತ್ತು. ಯಾರ ಪುಣ್ಯಾತ್ಮ ತೋರ್ಸೋಣ.
ಖಂಡಿತ ಖಂಡಿತ ನಿಮಗೆ ತೋರ್ಸಕ್ಕೆ ಇಷ್ಟಪಡ್ತೀನಿ.
ಯಾಕೆ ಅಂದರೆ ಈ ಭೂಮಿ ಮೇಲೆ ನಾವು ಕೆಲವ್ರು ಪುಣ್ಯಾತ್ಮನ್ನ ನೋಡ್ಬೋದು, ಆದರೆ ಎಲ್ಲಿದ್ದಾರೆ ಏನು ಅಂತ ತಿಳ್ಕೊಳ್ಳೋದಕ್ಕಾಗಲ್ಲ. ಸೊ ಕೆಲವೊಂದೊಂದು ಟೈಮ್ ಇಂಥವ್ರನ್ನ ತೋರಿಸಿದಾಗ ಒಂದಷ್ಟು ಜನಕ್ಕೆ ಇನ್ಸ್ಪೈರ್ ಆಗ್ಬೋದು. ಜೀವನ ಅಂದರೆ ದುಡ್ಡೇ ಅಲ್ಲ, ಅಥವಾ ದುಡ್ಡಿಂದನೇ ಎಲ್ಲ ಅಲ್ಲ, ದುಡ್ಡಿಂದನೇ ಎಲ್ಲವನ್ನು ಪಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ.
ನಿಜ ಆಗಲ್ಲ,
ಸ್ನೇಹ, ಪ್ರೀತಿ, ಬಾಂಧವ್ಯ, ವಿಶ್ವಾಸ ಇದ್ರೆ ಯಾರ ಮನ್ಸಲ್ಲಿ ಬೇಕಾದ್ರೂ ಜಾಗ ಮಾಡ್ಬೋದು, ಯಾರ ಸ್ನೇಹ ಬೇಕಾದ್ರೂ ಗಳಿಸ್ಬೋದು.
ನಿಜ
ಅದು ನಾವು ಸಾಕಷ್ಟು ಬಾರಿ ನೋಡಿದೀವಿ, ಕಲ್ತಿದೀವಿ, ತಿಳ್ಕೊಂಡಿದೀವಿ. ನಮ್ಮಿಂದನೂ ಒಂದಷ್ಟು ಜನಕ್ಕೆ ತಿಳಿಸೋ ಪ್ರಯತ್ನ ಮಾಡ್ತೀವಿ. ಸೊ 100 ಜನ ಸ್ನೇಹಿತರಿರೋದಕ್ಕಿಂತ ಒಬ್ಬ ಸ್ನೇಹಿತ ಕಷ್ಟ ಕಾಲಕ್ಕೆ ಆಗುವಂಥವ್ರು ಇದ್ರೆ ತುಂಬಾ ಮುಖ್ಯ, ಮತ್ತೆ ಅದು ಒಳ್ಳೇದಂತ ನನ್ನ ಒಂದು ಭಾವನೆ. ಸೊ ಪ್ರತಿಯೊಬ್ರು ಈ ವಿಡಿಯೋ ನೋಡಿ ಖುಷಿ ಆಗತ್ತೆ ಅಂತ ನಾನು ಭಾವಿಸ್ತೀನಿ. ಜೊತೆಗೆ ನೋಡಿದಾಗ ಇಂಥವ್ರು ಇದಾರಲ್ಲ, ಇಂಥ ಒಳ್ಳೆ ಕೆಲಸಗಳಿಗೆ ಸಪೋರ್ಟ್ ಮಾಡೋರು ಇದಾರೆ ಇನ್ನು ಭೂಮಿ ಮೇಲೆ, ಜೊತೆಗೆ ಅದಕ್ಕೆ ಸ್ವಲ್ಪ ಮಳೆ ಬೆಳೆ ಏನಾದರೂ ಆಗ್ತಾ ಇದೆ ಅಂತ ನಾನು ಕೂಡ ಭಾವಿಸ್ತೀನಿ. ಸೊ ಬನ್ನಿ ಅವ್ರ ಮನೆಗೆ ಹೋಗೋಣ, ಹೇಗಿದೆ ಏನು ವಿಶೇಷ ಏನು ಅವ್ರ ಮನೇಲಿ ಇವತ್ತು, ನಮ್ಮನ್ನ ಕರೆದಿರೋದಕ್ಕೆ ಕಾರಣ ಏನು, ಸೊ ನೋಡೋಣ ಬನ್ನಿ.
ನಿಜ ನಿಜ ಖಂಡಿತ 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 ಈ ಪೂರ್ತಿ ಲಾಗ್ ನೋಡಿದ್ರೆ ಗೊತ್ತಾಗುತ್ತೆ.
ಹೋಗ್ತಾ ಇದೀವಿ, ಅಂದವೇ ರೂಟ್ ಇದೆ, ಅದ್ಭುತವಾದಂಥ ಸ್ಥಳ.
ಹೋಗ್ತಾ ಇದೀವಿ.
ನಾವೇನ್ ಜಂಗಲಲ್ಲಿ ಹೋಗ್ತಾ ಇಲ್ಲ.
ಖಂಡಿತ ಆ ಥರ ಏನಾರು ಪ್ಲೇಸ್ ಬಂದರೆ ಖಂಡಿತ ನಿಮಗೆ ವಿಡಿಯೋ ಶೇರ್ ಮಾಡ್ಕೊಳ್ಳೋಕೆ ತುಂಬ ಇಷ್ಟಪಡ್ತೀನಿ.
ಇಲ್ಲ ಇಲ್ಲ.
ಫ್ಯಾಮಿಲಿ ಅಂತ ಬಂದರೆ ನಮ್ಮ ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಅವರೆಲ್ಲ ನಮ್ಮ ಫ್ಯಾಮಿಲಿನೇ, ನಿಮಗೋಸ್ಕರನೇ.
ಹೌದೌದೌದೌದು.
ಸೊ ಪ್ರತಿಯೊಂದು ವಿಡಿಯೋಗಳು ನಿಮಗೋಸ್ಕರನೇ ಮಾಡೋ ಅಂಥದ್ದು. ಎಷ್ಟೇ ಬ್ಯುಸಿ ಇದ್ದರೂ ಸ್ವಲ್ಪ ಹೊತ್ತು ಟೈಮ್ ನಿಮ್ಮ ಜೊತೆನೂ ಸ್ಪೆಂಡ್ ಮಾಡೋಣ ಅಂತ ಪ್ರತಿ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಿರ್ತೀವಿ ಅಲ್ವಾ? <laughs> ಖಂಡಿತ ಅವ್ರ ಮನೆಗೆ ಹೋಗಿ ನೋಡೋಣ ಅಲ್ವಾ, ಏನು ಕಾರ್ಯಕ್ರಮ ಏನು ಅಂತ. ಸೊ ಶ್ರೀಕಾಂತ್ ಅವ್ರು ಯಾರು ಅಂತ ಎಷ್ಟೊಂದು ಜನಕ್ಕೆ ವಿಡಿಯೋ ಫಸ್ಟ್ ನೋಡಿದಾಗ ಕುತೂಹಲ ಆಗಿರುತ್ತೆ, ಯಾರಪ್ಪ ಇಷ್ಟು ಒಳ್ಳೆಯ ಸ್ನೇಹಿತ ಅಂತ. ಖಂಡಿತ ನಾನು ನಿಮಗೆ ತೋರ್ಸೋಕೆ ಇಷ್ಟಪಡ್ತೀನಿ, ಬನ್ನಿ ನೋಡೋಣ ಅಲ್ವಾ? ಸೊ ನೋಡಿ, ಆನ್ the way ಹೋಗ್ತಾ ಇದ್ದೀವಿ. ಆಮೇಲೆ ಅದಕ್ಕೂ ಹೇಳ್ಬೇಡಿ ಡ್ರೈವಿಂಗ್ ಮಾಡ್ಕೊಂಡು ಮಾತಾಡ್ತಿದ್ದಾರೆ ಅಂತ, ಅವರು ಸ್ಲೋಲಿನೇ ಡ್ರೈವಿಂಗ್ ಮಾಡ್ತಿರೋದು.
ನಾನು 20 ಹತ್ರಲ್ಲಿ ಹೋಯ್ತಾ ಇದೀನಪ್ಪ, ತೆಳ್ಕೊಂಡು ಹೋಯ್ತವ್ರಲ್ಲ.
<laughs> ಖಂಡಿತ ಅದಕ್ಕೂ ಕಮೆಂಟ್ ಹಾಕ್ತಾರೆ.
ಓಹ್, ನಾನು ಆಮೇಲೆ ಈಗಲೇ ಹೇಳ್ತಾ ಇದ್ದೀನಿ, ಅದಕ್ಕೂ ಕಮೆಂಟ್ ಹಾಕ್ಬಿಡ್ತೀರಾ. ಏನ್ ಗೊತ್ತಾ, ನೋಡಿ ತೆಳ್ಕೊಂಡು ಹೋಗೋ ಥರ. ಈಗ ನೀವು ಹೆಂಗ್ ತೆಳ್ಕೊಂಡು ಹೋದ್ರೆ ಹೆಂಗಿರುತ್ತೆ ಫೀಲು, ಆ ಫೀಲಲ್ಲಿ ಅಷ್ಟೇ ಹೋಗೋದು. ನನಗೆ ಗಾಡಿ ಸ್ಪೀಡಾಗಿ ಓಡಿಸೋದಂದ್ರೆ ಆಗಲ್ಲ, ನಾನು ತುಂಬ ಸ್ಲೋ ಗಾಡಿ ಓಡಿಸೋದ್ರಲ್ಲಿ.
ಖಂಡಿತ
ಜೀವನದಲ್ಲೂ ಅಷ್ಟೇ ತುಂಬ ಸ್ಲೋ.
ನೀವು ಮಾಡ್ತಿರೋ ಕೆಲಸ ತುಂಬಾ ದೊಡ್ಡದು ಬಿಡಿ, ನೀವಾದ್ರೂ ತುಂಬಾ ಸ್ಲೋ, ಪರವಾಗಿಲ್ಲ.
ನಮಗೆ ನಾವೇ ಅನ್ಕೋಬಾರ್ದು ಆ ಥರ ಎಲ್ಲ.
ಖಂಡಿತ ನನಗನ್ಸಿದೆ.
ನಾವು ಸಾಸಿವೆ ಅಷ್ಟೇ, ನಮಗಿಂತ ದೊಡ್ಡ ದೊಡ್ಡ ಸೇವೆ ಮಾಡೋಂಥವ್ರು ಈ ಭೂಮಿ ಮೇಲೆ ಸಾಕಷ್ಟು ಜನ ಇದ್ದಾರೆ.
ಸೊ ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಷ್ಟೊಂದೆಲ್ಲ ಮಾಡ್ತಿದ್ರಲ್ಲ, ಅದು ನಮಗ್ ದೊಡ್ಡದು.
ನಾವೆಲ್ಲ
ಸೊ ಯಾರಿಗೇನೋ ಗೊತ್ತಿಲ್ಲ, ಬಟ್ ನನ್ಗಂತೂ ಹೆಮ್ಮೆ.
ಅಯ್ಯಯ್ಯೋ ಅಯ್ಯೋ, thank you, thank you so much ಅಮ್ಮ.
ಸೊ ಬನ್ನಿ ನೋಡೋಣ, ಜಾಸ್ತಿ ಮಾತಾಡಿದ್ರೆ ಅದು ಚೆನ್ನಾಗಿರಲ್ಲ ಅಂತ ಅನ್ಕೋತೀನಿ. ಬೇಗ ಅವ್ರ ಮನೇಲಿ ಏನ್ ಕಾರ್ಯ ಏನ್ ಕಾರ್ಯಕ್ರಮ ಅಂತ ನಿಮ್ಗೆ ತೋರ್ಸಕ್ ಇಷ್ಟಪಡ್ತೀನಿ. ಖಂಡಿತ ಈ ಪೂರ್ತಿ ಲಾಗ್ ನೋಡ್ತೀರಾ,
ನೋಡ್ತಾರೆ, ಯಾಕೆ ನೋಡಲ್ಲ, ನೋಡ್ತಾರೆ.
ನೀವಿದ್ದೀರಾ ಅಂದ್ರೆ ಪಕ್ಕ ನೋಡ್ತಾರೆ. ನನ್ಗಿಂತ ಫ್ಯಾನ್ ನಿಮಗ್ ಜಾಸ್ತಿ.
ಫ್ಯಾನ್ಸ್ ಅಲ್ಲ, ಯಾವತ್ತು ನೋಡಿ ಫ್ಯಾನ್ಸು ಅಂತ ಅನ್ಕೋಬಾರ್ದು, ಅಭಿಮಾನಿಗಳು ಅಂತ ಅನ್ಕೋಬಾರ್ದು, ಹೃದಯ ಸ್ನೇಹಿತರು ಅಷ್ಟೇ.
ಖಂಡಿತ ಹೃದಯ ಸ್ನೇಹಿತರು.
ಯಾರಾದ್ರೂ ಆಗಿರ್ಲಿ, ನಮ್ಮ ಹೃದಯಕ್ಕೆ ಹತ್ರವಾಗಿರೋರು, ನಮ್ಮನ್ನು ಯಾರು ಪ್ರೀತಿಸ್ತಾರೆ, ನಮ್ಮನ್ನು ಯಾರು ಗೌರವಿಸ್ತಾರೆ, ನಮ್ಮನ್ನು ಯಾರು ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡ್ತಾರೆ, ಅವರೆಲ್ಲ ನಮಗೆ ಹೃದಯ ಸ್ನೇಹಿತರು. ಫ್ಯಾನ್ಸು, ಅಭಿಮಾನಿಗಳು, ಫಾಲೋವರ್ಸು ಇವತ್ತವರೆಗೂ ನಮ್ಮ ತಲೆ ಒಳಗೆ ಬಂದಿಲ್ಲ, ಬರೋದು ಬೇಡ, ಅದರ ಅವಶ್ಯಕತೆನೂ ನಮಗಿಲ್ಲ. ನಮಗೆ ಬೇಕಾಗಿರೋದಷ್ಟೇ, ನಮ್ಮ ಹೃದಯದಲ್ಲಿರೋಂಥ ವ್ಯಕ್ತಿಗಳಷ್ಟೇ ಬೇಕಾಗಿರೋದು. ಅದು ಯಾರಾದ್ರೂ ಆಗಿರಲಿ, ಯಾವುದೇ ಜಾತಿ, ಯಾವುದೇ ಭೇದ, ಯಾವುದೇ ಭಾವ, ಯಾವುದೂ ಇಲ್ಲಮ್ಮ. ಒಂದೇ ಒಂದು ನನಗೆ ಗೊತ್ತಿರೋದು ಮನುಷ್ಯ ಜನ್ಮ ಅಷ್ಟೇ. ಮನುಷ್ಯರಾಗಿರ್ಬೇಕು, ಮನುಷ್ಯರ ಥರ ಪ್ರೀತಿಸ್ಬೇಕು, ಮನುಷ್ಯರಾಗೆ ಬದುಕಬೇಕು, ಮನುಷ್ಯರಾಗೆ ಸಾಯ್ಬೇಕು.
ಖಂಡಿತ
ಸಾಯುವಾಗ ಪ್ರಾಣಿಗಳಾಗಿ ಮೃಗಗಳ ಥರ ವರ್ತಿಸಿ, ಥೂ ಲೋಫರ್ ನನ್ನ ಮಗ ಇದ್ದ, ನನ್ನ ಮಗ ಸತ್ತೋಗ್ಬಿಟ್ಟ, ಈ ನನ್ನ ಮಗನ ಹೊರಗೆ ನಾವು ಹೋಗ್ಬೇಕಂತ ಯಾರು ಅನ್ಬಾರ್ದು.
ಖಂಡಿತ ಅದ್ಭುತ ಮಾತು.
4 ಜನ ಹೊರ ಜಾಗಕ್ಕೆ 40 ಜನ ಬಂದು ಹೆಗ್ಲು ಕೊಡಬೇಕು.
ಖಂಡಿತ ಖಂಡಿತ ಅದು
ಆ ಥರದ್ದೊಂದು ಜೀವನನ ತುಂಬ ಇಷ್ಟಪಡ್ತೀವಿ ನಾವು. ಅದು ಇವತ್ತೇ ಆಗಲಿ ನಾಳೆ ಬೆಳಗ್ಗೆನೇ ಆಗಲಿ, don't care, ತಲೆ ಕೆಡ್ಸ್ಕೊಳ್ಳಲ್ಲ. ನಾವು ಸಾಯೋವಾಗ್ಲೂ 4 ಜನಕ್ಕೆ ಉಪಯೋಗ ಆಗೋ ರೀತಿಯೇ ಸಾಯ್ಬೇಕು ಅನ್ನೋದೇ ನಮ್ಮ ಆಸೆ, ಬೇರೆ ಏನಿಲ್ಲ. ಈ ಭೂಮಿ ಮೇಲೆ ಯಾರು ಶಾಶ್ವತವಾಗಿರಲ್ಲ. ಆಮೇಲೆ ನೀನು ಎಷ್ಟೇ ಪುಣ್ಯ ಮಾಡು, ಎಷ್ಟೇ ಪುಣ್ಯ ಸಂಪಾದನೆ ಮಾಡು, ಮತ್ತೆ ಇನ್ನೊಂದು ಜನ್ಮ ಅಂತೂ ಸಿಗಲ್ಲ. ಇದೊಂದೇ ಜನ್ಮ, ಮನುಷ್ಯ ಜನ್ಮ ಸಿಕ್ಕಿರೋದು. ಮತ್ತೆ ಹುಟ್ತೀವಾ ಹುಟ್ಟಲ್ವಾ ಅದು ಗೊತ್ತಿಲ್ಲ. ಸೊ ಹುಟ್ಟಿದೀವಿ, ಒಳ್ಳೆ ಪ್ರಯತ್ನ ಮಾಡೋಣ, ಒಳ್ಳೇದು ಮಾಡೋಣ ಸಾಧ್ಯವಾದಷ್ಟು. ಒಳ್ಳೇದು ಮಾಡೋದಕ್ಕಾಗಿಲ್ವಾ ನಮ್ಮ ಕೈಲಿ ಪರವಾಗಿಲ್ಲ, ಕೆಟ್ಟದ್ದು ಮಾತ್ರ ಯಾರಿಗೂ ಬಯಸೋದು ಬೇಡ, ಕೆಟ್ಟದ್ದು ಮಾಡೋದು ಬೇಡ ಅಷ್ಟೇ. ಒಳ್ಳೇದಾಗಲಿ.
ಒಂದೊಳ್ಳೆ ಅದ್ಭುತವಾದ ಮಾತು. ನಿಜವಾಗ್ಲೂ ಇದನ್ನ ಅರ್ಥ ಮಾಡ್ಕೊಂಡ್ರೆ ತುಂಬ ಒಳ್ಳೇದು ಎಲ್ಲರಿಗೂ ಅಂತ.
ಹೌದೌದು, ಎಲ್ಲರಿಗೂ ಗೊತ್ತಿರುತ್ತಮ್ಮ, ಎಲ್ಲ ವಿಷಯಗಳು ಗೊತ್ತಿರುತ್ತೆ. ಯಾರು ಈ ಭೂಮಿಯಲ್ಲಿ ಕೆಟ್ಟವರಿಲ್ಲ. ಪರಿಸ್ಥಿತಿಯ ಒತ್ತಡ, ಸಮಯದ ಒಂದು ಕೈಗೊಂಬೆಯಾಗಿ ಕೆಲವು ವ್ಯಕ್ತಿಗಳು ತಪ್ಪುಗಳನ್ನ ಮಾಡ್ತಾರೆ ಅಷ್ಟೇ. ಸೊ ತಿದ್ಕೊಳ್ಳೋದಕ್ಕೆ ಅವಕಾಶಗಳೇ ಸಿಗಲ್ಲ ಅವ್ರಿಗೆ. ತಿದ್ಕೋಬೇಕಂತ ಮನ್ಸು ಮಾಡ್ತಾರೆ, ತಿದ್ಕೋಬೇಕು, ನಾವು ಬದಲಾಗಬೇಕು, ಚೆನ್ನಾಗಾಗಬೇಕು, ಎಲ್ಲರಿಗೂ ಅನ್ಸುತ್ತೆ ದಾನ ಧರ್ಮ ಮಾಡಬೇಕು, ಒಳ್ಳೇದು ಮಾಡ್ಬೇಕು ಅಂತ ಎಲ್ಲರ ಮೈಂಡಲ್ಲಿ ಇರುತ್ತೆ. ಬಟ್ ಅದಕ್ಕೆ ಒಂದು ಅವಕಾಶ ಕೊಡಲ್ಲ. ಕೆಲವೊಬ್ಬ ವ್ಯಕ್ತಿಗಳಿಗೆ ಮಾತ್ರ ದೇವರ ಅವಕಾಶ ಮಾಡ್ಕೊಡ್ತಾನೆ. ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಕೆಲವ್ರು ಮಾತ್ರ ಮಾಡ್ತಾರೆ ಅಷ್ಟೇ.
ಖಂಡಿತ ಖಂಡಿತ ನಿಜ ಅದು.
ಸೊ ಉಳಿಸ್ಕೊಂಡ್ರೆ ಅದು ಶಾಶ್ವತವಾಗಿರುತ್ತೆ. ಜ್ಯೋತಿ ಜೋರಾಗೂ ಉರಿಯುತ್ತೆ, ಸಣ್ಣದಾಗೂ ಉರಿಯುತ್ತೆ.
ನಿಧಾನಕ್ಕೆ.
ಸೊ ಜೋರಾಗಿ ಉರಿಯೋದು ಬೆಳಕು ಜಾಸ್ತಿ ಪ್ರಕಾಶ ತೋರಿಸ್ತಾ ಇರ್ಬೋದು, ಬಟ್ ಸಣ್ಣದಾಗಿ ಉರಿಯೋದು ಚಿಕ್ಕದಾಗಿ ಇರ್ಬೋದು, ಬಟ್ ತುಂಬಾ ಲಾಂಗ್ ಟೈಮ್ ಉಳ್ಕೊಳ್ಳುತ್ತೆ. ಯಾವಾಗ ಜ್ಯೋತಿ ಬರಬರ ಉರಿದು ಊರಿಗೆಲ್ಲ ಬೆಳಕು ತೋರಿಸಿ ಪಟ್ಟಂತ ಆರೋಗ್ಬಿಡುತ್ತೆ ಅದು. ಸೊ ಹಂಗಾಗ್ಬಾರ್ದು ಜೀವನ. ಚಿಕ್ಕದಾಗಿ ಉರಿದ್ರು ಅದರ ಪ್ರಕಾಶದಿಂದ ಒಂದಷ್ಟು ಜನ ನೆಮ್ಮದಿಯಾಗಿರ್ಬೇಕು. ಸೊ ಅದು ಆ ಥರ ಬದುಕೋ ಜೀವನ ಇದೆಯಲ್ಲ, ಅದು ಅದ್ಭುತ, ಅದು ಅಷ್ಟೇನೆ. ಈಗ ದೇವರನ್ನು ಜ್ಯೋತಿ ರೂಪದಲ್ಲಿ ಇದ್ದಾನೆ ಅಷ್ಟೇ. ಯಾವ ದೇವ್ರಿಗೂ ಆಕಾರ, ಬಣ್ಣ, ಕಲ್ಲರು, ಅದಿದೆ ಇದಿದೆ, ಆ ಆಭರಣ ಇದೆ, ಈ ಆಭರಣ ಇದೆ, ಅದು ಗೊತ್ತಿಲ್ಲ.
ಅಷ್ಟೇ ನಿಜ.
ನಾವು ಅದು ಇಮ್ಯಾಜಿನೇಷನ್ ಮಾಡ್ಕೊಂಡಿರ್ಬೋದೇನೋ. ಬಟ್ ದೇವರು ಒಂದು ಜ್ಯೋತಿ ಸ್ವರೂಪ ಅಷ್ಟೇ. ಅವರು ದಿಕ್ಕಿಲ್ಲ, ಕಲ್ಲರ್ ಇಲ್ಲ, ಇನ್ನೊಂದು ಮತ್ತೊಂದೇನಿಲ್ಲ. ದೇವರನ್ನು ನಮ್ಮ ಅಂತರಾತ್ಮದಲ್ಲಿ ಪ್ರತಿದಿನನೂ ಪ್ರತಿ ಕ್ಷಣನೂ ನಮ್ಮ ಮನಸ್ಸಲ್ಲೇ ಇರ್ತಾರೆ.
ನಿಜ ನಿಜ, ಹೌದು.
ನಾವು ಮಾಡೋ ಕೆಲಸದಿಂದನೇ ನಮ್ಗೆ ಅಭಿವೃದ್ಧಿ ಸಿಗೋದು, ನಾವು ಮಾಡೋ ಕೆಲಸದಿಂದನೇ ನಮಗೆ ಏಳಿಗೆ ಅಂತ ಸಿಗೋದು. ಇದಂತೂ ಸತ್ಯ. ನಾವು ಯಾವುದೇ ಪುಣ್ಯಕ್ಷೇತ್ರಕ್ಕೆ ಹೋಗಿ ಮುಡಿ ಕೊಟ್ಟು ಬಂದ ತಕ್ಷಣ ನಮ್ಗೆ ಒಳ್ಳೇದಾಗುತ್ತೆ ಅದಲ್ಲ. ಒಳ್ಳೆ ಕೆಲಸಗಳನ್ನ ಮಾಡ್ತಾ ಹೋದ್ರೆ ಒಳ್ಳೇದೇ ಆಗುತ್ತೆ, ಕೆಟ್ಟದಂತೂ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಅನಿವಾರ್ಯತೆ ಕಷ್ಟಗಳು ಬರ್ಬೋದು, ನಿವಾರಣೆ ಆಗುತ್ತೆ, 100% ಎಲ್ರಿಗೂ ಒಳ್ಳೇದಾಗುತ್ತೆ ಅಷ್ಟೇ.
Thank you. ಬನ್ನಿ ಹೋಗೋಣ, ತುಂಬ ಹೊತ್ತು ನಮ್ಮ ಮಾತು ಬೇಡ. ಯಾರು ಏನು ಯಾವ ಥರ ಕಾರ್ಯಕ್ರಮ ಅಂತ ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. 2 minutes.
So ನಾವು ಇವ್ರ ಮನೆಗೆ ಬರೋಷ್ಟರಲ್ಲಿ ಆಗಲೇ ಪೂಜೆ ಸ್ಟಾರ್ಟ್ ಆಗಿತ್ತು. ಒಂದು 2 ಮಿನಿಟ್ಸ್ ಆಗಿತ್ತು ಅನಿಸುತ್ತೆ ಪೂಜೆ ಸ್ಟಾರ್ಟ್ ಆಗಿ. ಸೊ ನಿಜವಾಗ್ಲೂ ಖುಷಿ ಆಯಿತು. ಹೊಸ ಹೆಣ್ಣು ಗಂಡು ಅವರ ಮನೆಯಲ್ಲಿ ಮೊದಲೇ ಶುಭ ಕಾರ್ಯ ಇದು ಸತ್ಯನಾರಾಯಣ ಪೂಜೆ. ನಿಜವಾಗ್ಲೂ ಇವರ ಪೇರ್ ನೋಡಿದ್ರೆ ನಿಜವಾಗ್ಲೂ <clears throat> ನನ್ನ ದೃಷ್ಟಿನೇ ತಾಕುತ್ತೆ ಅನಿಸುತ್ತೆ. ಕ್ಯೂಟ್ ಪೇರು, ತುಂಬ ಅದ್ಭುತವಾಗಿದೆ. ನಿಮ್ಮ ಜೋಡಿಗೆ ಯಾರ ಕಣ್ಣು ಬೀಳದೆ ಇರಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆ ಪಾಪ ಇವ್ರ ಮದುವೆಗೆ ನಾನು ಹೋಗೋಕ್ಕಾಗಿಲ್ಲ, ಯಾಕೆ ಅಂದರೆ ಉಡುಪಿಲಿ ಇವ್ರ ಮದುವೆ ಆಗಿತ್ತು. ಸೊ ಯೋಗಿ ಹೋಗಿರೋದ್ರಿಂದ ನಾನು ಹೋಗೋಕ್ಕಾಗಿಲ್ಲ. ನಿಮಗೆ ಭಗವಂತ ಆಯುಷ್ಯ ಆರೋಗ್ಯ ಕೊಟ್ಟು ಸುಖ ಶಾಂತಿ ಕೊಟ್ಟು ಒಳ್ಳೇದು ಮಾಡಲಿ. ಆದಷ್ಟು ಬೇಗ ಒಂದು ಹೆಣ್ಣಾಗಲಿ ಗಂಡಾಗಲಿ ಮಗು ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಯೋಗಿ ಹೃದಯ ಸ್ನೇಹಿತರು ಅಂತ ಹೇಳಿದ್ರಲ್ಲ, ಸೊ ಇವರೇ ಶ್ರೀಕಾಂತ್ ಶ್ರೀಕಿ ಅಂತ. ಸೊ ಇವರ ಪೇರ್ ಯಾವಾಗಲೂ ಹೀಗೆ ಇರಲಿ, ನೀವು ಯಾವಾಗಲೂ ಅಣ್ಣ ತಮ್ಮ ಹೀಗೆ ಖುಷಿ ಖುಷಿಯಿಂದ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸದಾಕಾಲ ಶ್ರೀಕಾಂತ್ ಯೋಗಿ ತುಂಬ ಚೆನ್ನಾಗಿರಿ. ಹಾಗೆ ಅವ್ರ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ತುಂಬ ಜನ ಬಂದಿದ್ದರು. ಸೊ ನಾವು ಸ್ವಲ್ಪ ಬೇಗ ಹೊರಡೋಣ, ಆಶ್ರಮದಲ್ಲಿ ಯಾರೂ ಇಲ್ಲ ಅನ್ನೋ ಕಾರಣಕ್ಕೆ ಪೂಜೆ ಮುಗಿಸ್ಕೊಂಡು ಸೊ ಅಲ್ಲೇ ನನ್ನ ತಂಗಿ ಕ್ಯೂಟ್ ಲಕ್ಷ್ಮಿ ಅರಶಿನ ಕುಂಕುಮ ಎಲ್ಲ ಕೊಟ್ಟರು. ಅರಶಿನ ಕುಂಕುಮ ಎಲ್ಲ ತಗೊಂಡು ಭಗವಂತ ಅವರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡು ಹೊರಡೋಣ ಅಂತ ಹೊರಟು ಬಂದು. ನಿಜವಾಗ್ಲೂ ನಾನು ಇವ್ರ ಬಗ್ಗೆ ಹೇಳೋಕ್ಕೆ ನಿಜವಾಗ್ಲೂ ಖುಷಿ ಆಗುತ್ತೆ. ಸೊ ಲಕ್ಷ್ಮಿ ಬಂದು ನನ್ನನ್ನು ತಾಯಿ ಅಂತಾಳೆ, ನಂಗೆ ಅದಕ್ಕೇನು ಬೆಲೆ ಕಟ್ಟೋಕ್ಕೆ ಆಗಲ್ಲ. ಸೊ ನನಗೆ ಅವಳ ಕ್ಯೂಟ್ ತಂಗಿ ಮಗಳು, ನಂಗೆ ನಿಜವಾಗ್ಲೂ ಖುಷಿ ಆಯಿತು. ಸೊ ನೋಡಿ, ಇವ್ರ ಪೇರಂತ ಅಂತ ಅಂದರೆ ನಿಜವಾಗ್ಲೂ ನನಗೆ ಖುಷಿ ಬರುತ್ತೆ. ಸೊ ಇವರ ಈಗಿಂದ ಅಲ್ಲ, ತುಂಬ ವರ್ಷಗಳ ಕಾಲದಿಂದನೂ ಇವರಿಬ್ಬರು ಹಿಂಗೇನೆ ಹಾರಾಡ್ತಾ ಓಡಾಡ್ತಾ ಕಿತ್ಲಾಡ್ತಾ ಖುಷಿ ಖುಷಿಯಾಗಿರ್ತಾ ಜಗಳ ಮಾಡ್ತಾ ಇರ್ತಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಶ್ರೀಕಾಂತ್ ಬಗ್ಗೆ ಹೇಳೋಕ್ಕೆ ನೇರವಾದ ವ್ಯಕ್ತಿ ಇವರು. ಇವರು ಏನಿದ್ರು ತಲೆ ಕೆಡಿಸ್ಕೊಳ್ಳಲ್ಲ, ನೇರವಾಗಿ ಮಾತಾಡ್ತಾರೆ. ಸೊ ಅದೇ ಸ್ವಭಾವ ನನಗೂ ಇಷ್ಟ. ಸೊ ಹಾಗೆ ಎಲ್ಲರೂ ಕೊನೆಯದಾಗಿ ಮನೆಯಿಂದ ಆಚೆ ಬರ್ಬೇಕಾದ್ರೆ ಒಂದು ಫೋಟೋ ತೊಗೊಳ್ಳೋಣ ಅಂತ ಎಲ್ಲರೂ ಫೋಟೋ ತೊಗೊಳ್ಳೋಣ ಅಂತ ಬಂದು ನಿಜವಾಗ್ಲೂ ಖುಷಿ ಆಯಿತು. ಇವರ ಕುಟುಂಬಕ್ಕೆ ಭಗವಂತ ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ಕೇಳ್ತಿರ್ತೀನಿ. Thank you, thank you so much Srikanth sir. ಭಗವಂತ ನಿಮಗೆ ಇನ್ನೂ ದೊಡ್ಡ ಮಟ್ಟಕ್ಕೆ ನೀವೇನು ಕನಸು ಅಂದ್ಕೊಂಡಿದ್ರು ಅದೆಲ್ಲ ಈಡೇರಲಿ ಅಂತ ನನ್ನ ಕಡೆಯಿಂದ ಕೇಳ್ಕೊತೀನಿ. ಹಾಗೆ ಇವರ ಮನೆಗೂ ಭಗವಂತ ಒಳ್ಳೇದು ಮಾಡಲಿ. ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.